ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಹೊಸ ರೀತಿಯ ಪಲ್ಯ ಆದ ತಿಪ್ಪಿರಿಕಾಯಿ ಎಣ್ಗಾಯಿ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದು ತುಪ್ಪದಂತಹ ಪಲ್ಯ ರೀ. ಇದು ಅಷ್ಟು ಟೇಸ್ಟಾಗಿರುತ್ತೆ ರೀ. ಇದನ್ನು ತಿಂದ್ರೆ ತುಪ್ಪನ ತಿಂದಂಗೆ ಆಕತ್ರಿ, ಬಾಯಾಗ ಕರಗ್ತಾವ್ರಿ ತಿಪ್ಪಿರಿಕಾಯಿ, ಅಷ್ಟು ರುಚಿಯಾಗಿರ್ತಾವ್ರಿ. ನೀವು ಒಂದ್ಸತಿ ಈ ಥರ ತಿಪ್ಪಿರಿಕಾಯಿ ಸಿಕ್ಕಾಗ ಈ ಥರ ಎಣ್ಗಾಯಿ ಅಥವಾ ಹೋಳ್ಗಾಯಿ, ಬುರ್ಬುರೆ, ವಡಿ ಈ ಥರ ಮಾಡ್ಕೊಂಡು ಟೇಸ್ಟ್ ನೋಡಿರಿ, ಇದು ಹೆಂಗಿರ್ತೈತಿ ಅನ್ನೋದನ್ನು. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೂ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನಾನು ಇವು ಹಿರಿಕಾಯಿ ಹೆಂಗೆ ಇರ್ತಾವೆ ರೀ ತಿಪ್ಪಿರಿಕಾಯಿ ಉದ್ದುದ್ದಕ್ಕೆ, ಇವನ್ನ ನಾನು ಚೆನ್ನಾಗಿ ತೊಳೆದು ಈ ಥರ ನಾಲ್ಕು ಒಂದೊಂದು ಮೀಡಿಯಮ್ ಆಕಾರದ ಕಟ್ ಮಾಡಿಕೊಂಡು ನಡುವೆ ನಾಲ್ಕು ಹೋಳು ಮಾಡಿಟ್ಕೊಂಡೇನಿ ರೀ. ಅಂದರೆ ನಮ್ಮ ಮಸಾಲೆ ಇದ್ರೊಳಗೆ ತುಂಬಕ್ಕೋಸ್ಕರ ಈ ಥರ ಗ್ರೀನ್ ಕಲರಾಗಿ ಚಲೋ ಇರ್ತಾವೆ ರೀ ಇವು ನೋಡೋಕ್ಕೂ, ತಿಂದ್ರಂತೂ ಸೂಪರ್ ಟೇಸ್ಟ್ ರೀ. ಈಗ ನೋಡಿರಿ, ಈಗ ಈ ಎಣ್ಗಾಯಿ ಥರ ನಾನು ಅಷ್ಟು ಹೆಚ್ಚಿಟ್ಕೊಂಡಾನಿ. ಈಗ ಅದಕ್ಕೆ ಸಾಮಗ್ರಿಗಳನ್ನು ಒಂದೊಂದಾಗಿ ಹೇಳ್ತಾನೆ ನೋಡಿರಿ. ಇದಕ್ಕೆ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇರ್ಬೇಕು ರೀ. ನಾ ಸಣ್ಣದಾಗಿ 2ರಿಂದ 3 ಗಡ್ಡಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಾನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳಕತ್ತಾನ ರೀ. ಮೊದಲಿಗೆನ ಹಸಿಮೆಣ್ಸಿಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು. ಆ ಪೇಸ್ಟನ್ನು ನಾನು ತರಿತರಿಯಾಗಿ ಮಾಡಿರೋಂಥನ್ನ ಹಾಕೇನಿ ರೀ. ಈಗ ಇದಕ್ಕೆ ಅರ್ಶಿನ ಪುಡಿ ಹಾಕ್ಕೊಂಡ್ರಿ, ಸ್ವಲ್ಪ ಕೊತ್ತಂಬರಿ ಕಾಳಿನ ಪುಡಿ ಹಾಕ್ಕೊಂಡನ್ರಿ. ಯಾಕೆಂದರೆ ಜೀರಿಗೆನ ಹಸಿಕಾಯಿ ಜೊತೆಗೆ ಹಾಕಿರೋದ್ರಿಂದ. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊಂಡ್ರಿ. ಈಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳ್ಳಿನ ಪುಡಿನೂ ಕೂಡ ಹಾಕೊಳಕತ್ತಾನ ರೀ. ಆಮೇಲೆ ನಾನು ಪಲ್ಯಗಳಿಗೆ ಹಾಕುವಂತಹ ಪುಡಿನೂ ಕೂಡ 2 ಚಮಚದಷ್ಟು ಹಾಕೊತಾನೆ ರೀ. ಈ ಥರ ಹಾಕ್ಕೊಳೋದ್ರಿಂದ ನಮ್ಮ ಪಲ್ಯ ಗ್ರೇವಿ ಇನ್ನೂ ಜಾಸ್ತಿ ಗಟ್ಟಿ ಆಕತ್ರಿ. ನೋಡಿರಿ ಸ್ನೇಹಿತರೆ, ಇವೆಲ್ಲ ಸಾಮಗ್ರಿಗಳನ್ನು ಹಾಕೊಂಡಿಂದ ನಾ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕೊಳಕತ್ತಾನ ರೀ. ಯಾಕಂದ್ರೆ ಹುಣ್ಸೆಹಣ್ಣು ಹಾಕ್ತಾನೆ. ಹುಣ್ಸೆಹಣ್ಣು ಹಾಕೇನಿ ಅಂದಮೇಲೆ ಬೆಲ್ಲ ಹಾಕಕ್ಕೆ ಬೇಕ್ರಿ ನಾವು. ನೋಡಿರಿ, ಹುಣ್ಸೆಹಣ್ಣಿನ ರಸನೂ ಇದಕ್ಕೆ ಸೇರಿಸ್ಕೊಂಡೆ ರೀ. ಈಗ ಬೆಲ್ಲನೂ ಹಾಕೊಂಡಾನಿ. ಈಗ ಚೆನ್ನಾಗಿ ಇದನ್ನ ಒಂದು ಸತಿ ಎಲ್ಲ ಮಸಾಲಾನು ಕಲಸ್ಕೊಂಡ್ಬಿಡ್ತಾನೆ ರೀ. ಯಾಕಂದ್ರೆ ನಮ್ಗೆ ತುಂಬ ಭಾಳ ಸುಲಭ ಆಕತ್ರಿ. ಈ ಥರ ಕೈಗಳಿಂದನೇ ಕಲ್ಸ್ಕೊಂಡ್ವಿ ಅಂದ್ರೆ ಎಲ್ಲ ಮಸಾಲ ಕರೆಕ್ಟಾಗಿ ನಮಗೆ ತಿಪ್ಪಿರಿಕಾಯಿ ಒಳಗೆ ತುಂಬ ರೆಡಿ ಆಗ್ಬಿಡ್ತೈತೆ ರೀ. ನೋಡಿರಿ, ಈಗ ಇದಕ್ಕೆ ನಾನು ಮತ್ತು ಮೇಲೆ ಎಣ್ಣೆ ಹಾಕಂಗಿಲ್ಲ ರೀ. ಈಗ ಹಾಕಿರೋ ಎಣ್ಣೆನ ಸಾಕ್ರಿ ಅದಕ್ಕೆ. ಈ ಥರ ಹೋಳ್ಗಾಯಿ ಮಾಡಿ ಇಟ್ಕೊಂಡಿರೋದನ್ನು ನಾವು ಒಂದೊಂದಾಗಿ ಇದನ್ನು ನೀಟಾಗಿ ತುಂಬ್ಕೊತ ಹೋಗ್ತಾನೆ ರೀ. ಇದು ಉಳ್ದಂತಹ ಮಸಾಲೆಗೆನ ನೀರು ಹಾಕಿ ಕುದಿಯಾಕೆ ಇಟ್ಬಿಟ್ರೆ ನಮ್ಮ ಪಲ್ಯ 5ರಿಂದ 10 ನಿಮಿಷದೊಳಗೆ ರೆಡಿ ಆಗಿಬಿಡ್ತೈತೆ ರೀ. ನೋಡಿರಿ ಸ್ನೇಹಿತರೆ, ಇದೇ ಥರ ನೀವು ಈ ಥರ ಕಾಯಿ ಸಿಗಲಿಲ್ಲ ಅಂದ್ರೆ ಸೌತೆಕಾಯಿನೂ ಮಾಡ್ಕೋಬೋದು, ಹಿರಿಕಾಯಿನೂ ಮಾಡ್ಕೋಬೋದು, ಮುಳುಗಾಯಿನೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಂಡ್ರೆ ಪಲ್ಯ ಭಾಳ ಟೇಸ್ಟಾಗಿರುತ್ತೆ ರೀ. ರೊಟ್ಟಿ, ಚಪಾತಿ ಮತ್ತು ದೋಸೆಗಂತೂ ಸೂಪರ್ ಕಾಂಬಿನೇಷನ್ ರೀ. ಅಕ್ಕಿ ರೊಟ್ಟಿಗಂತೂ ಮಸ್ತ್ ಆಕೈತೆ ರೀ. ನೋಡಿರಿ, ಈಗ ನಮ್ಮ ಗ್ರೀನ್ ಗ್ರೀನ್ ಯೆಲ್ಲೋ ಕಲರ್ ಪಲ್ಯ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಕತ್ತತಿ ಅನ್ನೋದನ್ನು ನೋಡಿರಿ. ಈಗ ಅಷ್ಟು ನಾನು ಹಾಕೊಂಡೆ ರೀ. ಈಗ ರುಚಿಗೆ ಅಂದ್ರೆ ಇದಕ್ಕೆ ಕುದಿಯಾಕೆ ಎಷ್ಟು ನೀರು ಬೇಕು ಅನ್ನೋದನ್ನು ಅಷ್ಟು ನೀರನ್ನು ಮಾತ್ರ ನಾ ಹಾಕ್ಕೊಂಡು ನಾನು ಗ್ಯಾಸ್ ಮೇಲೆ ಕುದಿಯಾಕೆ ಇಟ್ಬಿಡ್ತೇನೆ ರೀ. ಒಂದು 5ರಿಂದ 10 ನಿಮಿಷಗಳ ಕಾಲ ಕುದ್ಬಿಟ್ರೆ ನಮ್ಮ ಪಲ್ಯ ಬೇಗ ರೆಡಿ ಆಕತ್ರಿ. ನಮಗೆ ಗ್ರೇವಿ ಎಷ್ಟು ಬೇಕೋ ನೋಡಿ ಅಷ್ಟನ್ನು ನೀರು ಮಾತ್ರ ಹಾಕ್ಕೋಬೇಕ್ರಿ. ನಾನು ಒಂದು ಸ್ವಲ್ಪ ಹಾಕೊಂಡಿದ್ರಿ ಫಸ್ಟು, ಯಾಕೋ ಗಟ್ಟಿ ಅನ್ಸಿದ್ದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪಳಪಳ ಅಂತ ಕುದಿಸ್ಬಿಡ್ತಾನೆ ರೀ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿರಿ ಹಾಗೂ ಆಶೀರ್ವಾದ ಮಾಡಿರಿ. ನೋಡಿರಿ, ಪಲ್ಯ ಕುದ್ದು ಚೆನ್ನಾಗಿ ರೆಡಿ ಆಗೈತ್ರಿ. ಊಟ ಮಾಡೋಕೆ ರೆಡಿ ಆತ್ರಿ ನಮ್ಮ ಪಲ್ಯ. ಎಷ್ಟು ಟೇಸ್ಟಾಗಿರ್ತೈತಿ ಅಂದ್ರೆ ನಿಮ್ಗೆ ತಿಂದ್ರೆ ಗೊತ್ತಾಗೋದು. ನೋಡಿರಿ, ಫುಲ್ ಒಂದು 5 ನಿಮಿಷದಾಗ ಹಣ್ಣು ಆಗ್ಬಿಡ್ತಾವ್ರಿ, ಅಷ್ಟು ಜಲ್ದಿ ಮೆತ್ತಗಾಕವ್ರಿ ಇವು ತಿಪ್ಪಿರಿಕಾಯಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಇನ್ನೂ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿರಿ ಮತ್ತು ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗೂ ಸಪೋರ್ಟ್ ಮಾಡಿರಿ. ನೀವು ಇದನ್ನು ಮನೆಗೆ ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿ ಆಗ್ತೇನೆ ರೀ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರಗಳು.